ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಬೆಳಿಗ್ಗೆ ಬೆಳಿಗ್ಗೆ ಗಾಡಿ ಚಾವಿ ತೊಗೊಂಡು ಹೊಂಟಿದೆ ನೋಡ್ರಿ ಲಾಗುಡಿ ತೊಂಬ್ರಕ್ಕೆ. ನಮ್ಮ ಅಪ್ಪ ಲಾಗುಡಿ ತೊಗೊಂಬಂದ ಹೊಲಕ್ಕೆ ಹೋಗ್ಯೋ ಮಗನ ನಾಕತ್ರಿ. ನಾನು ಹೋಗಿ ಲಾಗುಡಿ ತೊಂಬ್ರಕ್ಕೆ ಹೊಂಟಿದೇವ್ರಿ. ನಾನು ನಮ್ಮ ತಮ್ಮ ಲಾಗುಡಿ ತೊಂಬ್ರಕ್ಕೆ ಹೊಂಟಿದೇವ್ರಿ. ಇದಕ್ಕೆ ಕಬ್ಬಿಗೆ ತಂದು ಹೋಗ್ಯಾರ ನೋಡ್ರಿ. ನೀವು ಅಕ್ಸುದ್ದಿ ಅಂಗಡಿ ಮಾಲಕ್ರ ಎಲ್ಲಿ ಹೋಗಿದಾರಂತ್ರಿ. ಒಂದು 5-6 ನಿಮಿಷ ಕೂತು ರೀ. ಹಿಂದೆ ಗೋಡೌನ್ಗೆ ಹೋದ್ವು ರೀ. ಗೋಡೌನ್ಗೆ ಹೋದು ಗೋಡೌನ್ದಾಗ ಲಾಗುಡಿ ಅಂತೂ ಕಂಡು ಪಟ್ಟಿ ತುರಿ ಒತ್ತಿದಾರು. ನಮಗೆ ಬೇಕಾದ ಒಕ್ಕೊಂಡು ಗಾಡಿ ಮೇಲೆ ನಾನು ನಮ್ಮ ತಮ್ಮ ಒಕ್ಕೊಂಡು ಹೊಲಕ್ಕೆ ಬಂದ್ಯಾನ ರೀ. ಉಚ್ಚಾದ ನೋಡಗ ಲಾಗುಡಿ ಉಚ್ಚಾದೇವ್ರಿ. ದೌಡ್ ಉಚ್ಚವಾತ್ರಿ, ರೇಜರ್ ಪಲ್ಲೆ ಹರಿದು ಹೋಗೋದೇನು ರೀ. ಇವನ್ನೆಲ್ಲ ಮೊದಲು ಕೈಲಿ ಉಚ್ಚೀನಿ ರೀ. ಉಳ್ಕೆದೆಲ್ಲ ಅವನು ಅದೊಂದು ದೌಡ್ ಉಚ್ಚೋದೈತೇನ್ರಿ ಕೈಲಿ ರೇಜರ್ ಪನ್ಲೆ ರೀ ಕೊರದ ಹೋಗೇನ್ರಿ. ಅವನು ತೇಲಿ ತೀರ್ಸತ್ರಿ ಶುರು ಆಕೈತಿ ರೀ. ಒಂದೊಂದು ಚೀಲ ಶುರು ಆಕೈತೀನಿ ರೀ. ಪದ್ದಸಿರಿನ ಎಲ್ಲ ಸುರು ಅಡಾಗಲ್ ಮಾಡೋದ್ರಿ. ಅಡಾಗಲ್ ಮಾಡಿದ ಮ್ಯಾಲ್ತ ಇದು ಯೂರಿಯಾ ಚೀಲ ನಿಮಗಂತೂ ಗೊತ್ತೈತಿ. ಚೀಲ ನೋಡೋದಕ್ಕೆ ಈಗೇನು ಹಂಗೆ ಮಾಡಿದಾರಲ್ಲ.
ಒಂದು ಮಗಳು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು.
ಎಲ್ಲ ಅಡಾಗಲ್ ಮಾಡಿದ್ವಿ ರೀ. ಅಡಾಗಲ್ ಮಾಡಿ ಒಂದು ಮೆಥಡ್ ಹೇಳ್ತಾನೆ ರೀ ನಿಮಗೆ. ಇದು ಜೋಳಿಗೆ, ಇದು ನಮ್ಮ ಟೈಪ್ ಜೋಳಿಗೆ ಅದು. ಈ ಜೋಳಿಗೆ ಹಿಂಗೆ ಕಟ್ಟಿ ಒಯ್ತೀವಿ ರೀ ನಾವು. ಹಾಕಿ ಪದ್ಧತಿ ಬಗ್ದೀನಿ ರೀ. ಒಟ್ಟು ಉಚ್ಚಬಾರ್ದ್ರಲ್ಲ ನೋಡಿ ಹಿಂಗೆ ಅಡಾಗಲ್ ಮೈನಿ ನೋಡ್ರಿ. ಹಾಂ, ಹಿಂಗೆ ಆಯ್ತು ನೋಡ್ರಿ ಜೋಳಿಗೆ ಅದು ನಮಗೆ ಆತ್ರಿ. ಕಲಿಸ್ಬೇಕ್ರಲ್ಲ, ಕಲ್ಸೋದು ನಮ್ದು ಐತ್ರಿ ನಂಬರ. ಕಲಿ ಹತ್ತು ಒಂದು ಎರಡು ಹಿಂಗೆ ಉಳ್ಕಿ ಹೊಡ್ಬೇಕು ರೀ. ತೊಗೊಂಡ್ರಿ ಹೆಗಲ್ಗೆ ಹಾಕೊಂಡ್ರಿ. ಹೆಗಲ್ಗೆ ಹಾಕೊಂಡ ಸಾಲ ಅದ ಇಲ್ಲಿ ಒಂದು ಜರ ಒಗದತ್ರಿ. ಮುಂದೆ ಹೋದ್ರಕ್ಕೆಲ್ಲ ನಾನು ಸಾಲು ಹಿಡ್ದು ಒಗಿಬೇಕು ರೀ. ಆರು ಚೀಲ ಕಲಿಸಿದ ಮೇಲೆ ಬೋದ ಮೇಲೆ ಪದ್ಧತಿ ಬೀಳ್ಬೇಕು ರೀ. ಅಂದ್ರೆ ಲಗುಡಿ ಹೋದಂಗೆ ರೀ. ಕಬ್ಬು ಆಗ ಹಿರಿದಾಳ್ತಾವ್ರಿ. ಬಂದು ರೀ ಲಾಗುಡ್ ಹೋಗೋದು ಬಂದ್ಮೇಲೆ ಜಳಕ ಮಾಡಿ ಇವತ್ತು ಯಾವ ವಾರ ರೀ? ಶನಿವಾರ. ಆಂಜನೇಯ ಅವ್ನು ನಮಸ್ಕಾರ ಬೇಕರ್ಲ ಎಲ್ಲರಿಗೂ. ಎಲ್ಲರೂ ನಡೀವಲ್ರಿ, ಶನಿವಾರ ಐತಿ. ಇದು ನೋಡ್ರಿ ಮೂರ್ತಿ ಮುರಿತ್ರಿ ಆಟೋಮೆಟಿಕ್ ನೋಡ್ರಿ ಅಲ್ಲಿ.
ಉಸಿರೇ ನೀದಾನೆ ನೀದಾನೆ நிழலாவும் கூடதானே எது.
ಅದೆಲ್ಲ ಆತ್ರಿ. ಊಟ ಮಾಡಿದ್ವಿ ರೀ. ಇದು ಉದ್ದು ನೋಡ್ರಿ ನಮ್ಮದು ಉದ್ರಿ. ಇದು ಉದ್ದ ನಮ್ಮದು ಇಲ್ಲಿ ತಳಗ ಮೊನ್ನೆ ಹೆಸರು ತೋರ್ಸಿನ್ರಲ್ಲ, ಹೆಸರು ವಿಡಿಯೋ ಒಂದು ನೋಡ್ರಿ. ಹೆಸರು ವಿಡಿಯೋ ನೋಡ್ರಿ, ಅದ ನೋಡ್ರಿ ನಮ್ಮ ಹೆಸರು ರೀ. ಎಲ್ಲಿ ಹೊಂಡಿದಾನ್ರಿ ನಾನು.
ಮುಂದೆ ಅದೇ ವೃತ್ತಿಯಾಗೋಯ್ತು.
ಬಂದು ನೋಡ್ರಿ ಇಲ್ಲಿ ಇಲ್ಲಿ ಗುಬ್ಬಿ ಕಾಯಕ್ಕೆ ನಮ್ಮ ತಮ್ಮ ನಿಂತಾರೆ ವಾರ. ಗುಬ್ಬಿ ಕಾಯಕ್ಕೆ ನಮ್ಮ ತಮ್ಮ ನಿಂತಾರೆ. ಕೇಳತಕ್ಕ ವಿಡಿಯೋ ಸ್ವಲ್ಪ ಪಾಸ್ ಅಂದ್ರೆ ರೀ ಬಂದ್ ಮಾಡಿದ್ದು ರೀ. ಕಿತ್ತು ನೋಡ್ರಿ ಪೆಂಡಿ ಹೆಂಗೆ ಕಡಿಯಾನ ರೀ, ಒಂದೇ ಪೆಂಡಿ ಕಿತ್ತು ರೀ. ನಮ್ಮ ತಮ್ಮ ಕೂಡ ಒಂದೇ ಪೆಂಡಿ ಅಂದ್ರೆ ರೀ ಹೆಸರು ಅವ್ನು ನಮ್ಮ ತಮ್ಮ ಹರಿಯಾಕ ಹಚ್ಚೀನಿ ರೀ. ನೋಡ್ರಿ ನಮ್ಮ ತಮ್ಮ ಹೆಸರು ಅರ್ಧಾರ ಒಂದು ಬಿಟ್ಟಾಗ ರೀ. ಆ ಹೆಸರು ಅವ್ನು ಮನೆ ಒಯ್ಯವ್ರೇನ. ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಸೈಡ್ ಇರೋ ಬೆಲ್ ಬಟನ್ ತಪ್ಪದೆ ಒತ್ತು.